thirthahalliಯಲ್ಲಿ ಜೋಡಿ ಆನೆಗಳ ಹಾವಳಿ ಹೆಚ್ಚಾಗಿದೆ. ಈ ಕುರಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಶಿವಮೊಗ್ಗದ thirthahalliಯಲ್ಲಿ ಜೋಡಿ ಆನೆಗಳ ಹಾವಳಿ ತೀರಾ ಹೆಚ್ಚಾಗಿದೆ. ತೀರ್ಥಹಳ್ಳಿ ಪೇಟೆ ಸಮೀಪವೇ ಆನೆಗಳ ಸುತ್ತಾಟ ಹೆಚ್ಚಾಗಿದೆ ಎಂದು ಗಮನಿಸಲಾಗಿದೆ. ಕೊಪ್ಪ ತಾಲೂಕಿನ ಕಡೆಯಿಂದ ಈ ಆನೆಗಳು ಬಂದಿರುವ ಸಾಧ್ಯತೆಗಳು ಕಂಡುಬಂದಿವೆ. ಹೊರಬೈಲಿನ ತೋಟದ ಬಳಿ ಆನೆಗಳು ಪ್ರತ್ಯಕ್ಷವಾಗಿವೆ. ಅರಣ್ಯ ಇಲಾಖೆಯಿಂದ ಕಾರ್ಯಾಚರಣೆಯನ್ನ ಆರಂಭಿಸಲಾಗಿದೆ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನಲ್ಲಿ ಇದೀಗ ಜೋಡಿ ಆನೆಗಳ ಹಾವಳಿ ಜೋರಾಗಿದೆ. ಸದ್ಯ ಸಿಕ್ಕಿರುವ ಮಾಹಿತಿ ಪ್ರಕಾರ ತೀರ್ಥಹಳ್ಳಿ ಪೇಟೆ ಸಮೀಪವೇ ಕಾಡಾನೆಗಳು ಸುತ್ತಾಟ ನಡೆಸುತ್ತಿವೆ. ಕೊಪ್ಪ ತಾಲೂಕು ಕಡೆಯಿಂದ ಬಂದ ಎರಡು ಆನೆಗಳು ಶೆಡ್ಗಾರು ಮಾರ್ಗವಾಗಿ ಮೊನ್ನೆ ಮೃಗವಧೆ ಸುತ್ತಮುತ್ತ ಕಾಣಿಸಿಕೊಂಡಿವೆ. ಆ ನಂತರ ಮೇಳಿಗೆ ಗ್ರಾಮಕ್ಕೆ ಬಂದಿದ್ದು ಹೊರಣೆಬೈಲು ಗ್ರಾಮದ ರೈತರೊಬ್ಬರ ಗೇಟನ್ನು ಮುರಿದು ಮುರಿದ ಬಗ್ಗೆ ಮಾಹಿತಿ ವರದಿಯಾಗಿದೆ. ಇತ್ತೀಚೆಗೆ ಇತ್ತೀಚಿನ ಮಾಹಿತಿ ಪ್ರಕಾರ ಆನೆಗಳು ಕುರುವಳ್ಳಿ ಬಳಿ ಕಾಣಿಸಿಕೊಂಡಿದ್ದು ಹೊರಬೈಲಿನ ತೋಟೊಂದರಲ್ಲಿ ಓಡಾಡುತ್ತಿದ್ವು. ಮಂಡಗದ್ದೆಯಿಂದ ತೀರ್ಥಹಳ್ಳಿಯವರೆಗೂ ಆನೆಗಳು ಓಡಾಡುತ್ತಿದ್ದು ಕಾಡಾನೆಗಳನ್ನ ಹಿಡಿಯುವಂತೆ ಸ್ಥಳೀಯರು ಒತ್ತಾಯಿಸಿದ್ರು. ಈ ಮಧ್ಯೆ ಅರಣ್ಯ ಇಲಾಖೆ ಕಾಡಾನೆಗಳನ್ನ ಕಾಡಿಗೆ ಅಟ್ಟುವ ಕೆಲಸವನ್ನ ಆರಂಭಿಸಿದೆ.
ಬೈಕ್ ಬೈಕ್ ಕೊಡ, ಇದು ಯಾರ್ದ ಬೈಕ್? ಮುಂದ್ ಬರ, ತಿರ್ಗಾ ತೋಡ್ ತಿರ್ಗ ಎಲ್ಲೋ ಅಲ್ಲ ಬಾ. ತೆಗಿಯಾ, ಹೋಗ್ಬೇಡ. ನಾ ಹೇಳ ಬೈಕ್ ಕೊಡ ಇಲ್ಲಿ. ಬೈಕ್ ಬೈಕ್ ಕೊಡ, ಇದು ಯಾರ್ದ ಬೈಕ್? ಮುಂದ್ ಬರ, ತಿರ್ಗಾ ತೋಡ್ ತಿರ್ಗ ಎಲ್ಲೋ ಅಲ್ಲ ಬಾ. ತೆಗಿಯಾ, ಹೋಗ್ಬೇಡ. ನಾ ಹೇಳ ಬೈಕ್ ಕೊಡ ಇಲ್ಲಿ. ಬೈಕ್ ಬೈಕ್ ಕೊಡ, ಇದು ಯಾರ್ದ ಬೈಕ್? ಮುಂದ್ ಬರ, ತಿರ್ಗಾ ತೋಡ್ ತಿರ್ಗ ಎಲ್ಲೋ ಅಲ್ಲ ಬಾ. ತೆಗಿಯಾ, ಹೋಗ್ಬೇಡ. ನಾ ಹೇಳ ಬೈಕ್ ಕೊಡ ಇಲ್ಲಿ. ಬೈಕ್ ಬೈಕ್ ಕೊಡ, ಇದು ಯಾರ್ದ ಬೈಕ್? ಮುಂದ್ ಬರ, ತಿರ್ಗಾ ತೋಡ್ ತಿರ್ಗ ಎಲ್ಲೋ ಅಲ್ಲ ಬಾ. ತೆಗಿಯಾ, ಹೋಗ್ಬೇಡ.
ಬೈಕ್ ಕೊಡ ಇಲ್ಲಿ, ಬೈಕ್ ಬೈಕ್ ಕೊಡ. ಇದು ಯಾರ್ದ ಬೈಕ್? ಮುಂದ್ ಬರ, ತಿರ್ಗ ತೋಡ್ ತಿರ್ಗ ಎಲ್ಲೋ ಅಲ್ಲ ಬಾ. ತೆಗಿಯಾ ಹೋಗ್ಬೇಡ. ನಾ ಹೇಳ ಬೈಕ್ ಕೊಡ ಇಲ್ಲಿ, ಬೈಕ್ ಬೈಕ್ ಕೊಡ. ಇದು ಯಾರ್ದ ಬೈಕ್? ಮುಂದ್ ಬರ.